ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಮತ್ತು ಜಾತ್ಯತೀತ ಜನತಾದಳದ ಎಲ್ಲ ನನ್ನ ಮತದಾರ ಬಂಧುಗಳೇ ಮತ್ತು ಸಹೋದರರೇ, ತಾಯಂದ್ರೇ, ಏನು ನಿಮ್ಮೆಲ್ಲರ ಪರಿಶ್ರಮ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಜಾತ್ಯತೀತ ಜನತಾದಳದ ಎಲ್ಲ ನಮ್ಮ ಸಂಗಡಿಗರು ಒಟ್ಟಾಗಿ ಕಾರ್ಯಕರ್ತರು ಮೊನ್ನಿನ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಈ ಒಂದು ಅಸೆಂಬ್ಲಿಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಡೋದ್ರ ಮೂಲಕ ಎನ್ಡಿಎ ಅಭ್ಯರ್ಥಿ ಗೌರವಾನ್ವಿತ ಶ್ರೀ ವಿ. ಸೋಮಣ್ಣ ಅವ್ರನ್ನ ನೀವು ಜಯಶಾಲಿಯನ್ನಾಗಿ ಮಾಡಿದ್ದೀರಿ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಕೃಪೆ, ಅವರು ಕೇಂದ್ರದಲ್ಲಿ ಈಗ ಸಚಿವರಾಗಿದ್ದಾರೆ. ಅದು ವಿಶೇಷವಾಗಿ ನಮ್ಮ ಬರದ ನಾಡಿನ ಈ ಭಾಗಕ್ಕೆ ಬೇಕಾದ ಜಲಸಂಪನ್ಮೂಲಕ್ಕೆ ಸಂಬಂಧಪಟ್ಟಂತೆ ಮತ್ತು ರೈಲ್ವೆಗೆ ಸಂಬಂಧಪಟ್ಟಂತೆ ಸಚಿವರಾಗಿರುವುದು ನಮಗೆಲ್ಲರ ಬಹಳ ಖುಷಿ ಕೊಡೋ ಸಂಗತಿ ಈ ತಾಲೂಕಿನ ಎಲ್ಲ ಜನರಿಗೆ ಮತ್ತು ಬಂಧುಗಳಿಗೆ. ಈ ಒಂದು ಸಂತೋಷದ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಶ್ರಮ ಫಲದಾಯಕ ಆಗಿರೋದ್ರಿಂದ ಇದೇ ತಿಂಗಳು ಏನು ಜುಲೈ 2024 ಶನಿವಾರ ಸನ್ಮಾನ್ಯ ವಿ. ಸೋಮಣ್ಣ ಅವರು ನಮ್ಮ ಮಧುಗಿರಿ ತಾಲೂಕಿಗೆ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಅಭಿನಂದನಾ ಕಾರ್ಯಕ್ರಮಕ್ಕೆ ನಾಗರಿಕರ ಪರವಾಗಿ ಭಾಗವಹಿಸ್ತಿದ್ದಾರೆ. ಸ್ಥಳ ನಮ್ಮ ಒಕ್ಕಲಿಗರ ಭವನ, ಮಧುಗಿರಿ ಟೌನು. ಅದರಿಂದ ನಾವು ಎಲ್ಲರೂ ವೈಯಕ್ತಿಕವಾಗಿ ಕರೆ ಮಾಡಿ ಹೇಳಲಿಕ್ಕೆ ಆಗದೇ ಇರೋದ್ರಿಂದ ಈ ತಾಲೂಕಿನ ಎಲ್ಲ ಬಂಧುಗಳು ಈ ಒಂದು ನಾಗರಿಕ ಅಭಿನಂದನಾ ಸಮಾರಂಭಕ್ಕೆ ಭಾಗವಹಿಸಬೇಕು. ನೀವು ವೈಯಕ್ತಿಕವಾಗಿ ಭಾಗವಹಿಸಬೇಕು. ಈ ಒಂದು ಸಂತೋಷ ಕೂಟದಲ್ಲಿ ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತೇಳಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಈ ತಾಲೂಕಿನ ನಿಮ್ಮೆಲ್ಲರ ಹುಡುಗನಾಗಿ ಶ್ರೀ ಎಲ್.ಸಿ. ನಾಗರಾಜ ನಾನು ನಿಮಗೆ ಈ ಒಂದು ವಿಶೇಷವಾದ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಈ ಬರುವ ಶನಿವಾರ ಈ ಕಾರ್ಯಕ್ರಮ ಇದೆ. ಈ ಶನಿವಾರ ನೀವು ಯಾವುದೇ ಕಾರಣಕ್ಕೂ 13ನೇ ತಾರೀಕು ಮರೀದೆ 11 ಗಂಟೆ, 10:30ರಿಂದ 11 ಗಂಟೆ ಒಳಗಡೆ ವೈಯಕ್ತಿಕವಾಗಿ ನೀವು ಒಕ್ಕಲಿಗರ ಭವನಕ್ಕೆ ಆಗಮಿಸಬೇಕಾಗಿ ನಾನು ವಿಶೇಷವಾಗಿ ವಿನಮ್ರವಾಗಿ ತಾಲೂಕಿನ ಎಲ್ಲ ನನ್ನ ಬಂಧುಗಳಲ್ಲಿ ಮನವಿ ಮಾಡ್ತಿದ್ದೇನೆ.